ಹಿಂದೂಗಳಾಗಿರೋ ನಾವು ಹಿಂದೂ ದೇಶದಲ್ಲಿ ಹುಟ್ಟಿ ಮಸ್ಟ್ ಆ್ಯಂಡ್ should ನಾವು ಭಗವದ್ಗೀತೆ ಪುಸ್ತಕವನ್ನು ಮನೆಯಲ್ಲಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಆ್ಯಂಡ್ ಹಿಂದೂಗಳಾಗಿರೋ ನಾವು ಒಂದ್ಸಲ ಆದರೂ ಜೀವನದಲ್ಲಿ ಭಗವದ್ಗೀತೆ ಪುಸ್ತಕನ ಓದಬೇಕು. ಆಲ್ರೆಡಿ ಯಾರೆಲ್ಲ ಓದಿದ್ದೀರಾ ತುಂಬಾ ಸಂತೋಷ. ಯಾರ ಮನೇಲಿ ಆಲ್ರೆಡಿ ಇದೆ ತುಂಬಾ ಒಳ್ಳೆಯದು. ಅಮೆಜಾನ್ನಲ್ಲಿ ಕೂಡ ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಕೋಬೋದು. ಆಲ್ರೆಡಿ ಯಾರೆಲ್ಲ ಪುಸ್ತಕನ ಓದಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ಮಾರ್ಕೆಟ್ ರೋಡಿಂದ ಚಿಕ್ಕಪೇಟೆ ಅವೆನ್ಯೂ ರೋಡಲ್ಲಿ ಬರಬೇಕಾದ್ರೆ ಫಸ್ಟ್ ರೈಟ್ ಕ್ರಾಸಲ್ಲೇ ಶ್ರೀ ರಾಘವೇಂದ್ರ ಬುಕ್ ಸ್ಟಾಲ್ ಅಂತ ಇದೆ. ಇಲ್ಲಿ ಎಲ್ಲ ರೀತಿಯ ಬುಕ್ಸ್ಗಳು, ನೋಟ್ ಬುಕ್ಕುಗಳು, ಕ್ಯಾಲೆಂಡರು, ಡೈರಿಗಳು, ಸ್ಟೇಷನರಿ ಐಟಮ್ಸ್ಗಳು ಹೋಲ್ಸೇಲ್ ಬೆಲೆಯಲ್ಲಿ ಸಿಗ್ತಾ ಇದೆ. ನೀವು ಇಲ್ಲೇ ಬಂದು ಭಗವದ್ಗೀತೆ ಪುಸ್ತಕನ ಖರೀದಿ ಮಾಡ್ಬೋದು. ಐನೂರು ರೂಪಾಯಿ, ಮುನ್ನೂರು ರೂಪಾಯಿ ಮತ್ತು ಇನ್ನೂ ಕಮ್ಮಿ ಬೆಲೆಗೆ ಕೂಡ ಪುಸ್ತಕಗಳು ಸಿಗ್ತಾ ಇದ್ದಾವೆ. ದಯವಿಟ್ಟು ಎಲ್ಲರೂ ಒಂದೇ ಒಂದು ಪುಸ್ತಕ ಆದರೂ ಖರೀದಿ ಮಾಡಿ ಮತ್ತು ಜೀವನದಲ್ಲಿ ಒಂದೇ ಒಂದು ಸಲ ಆದರೂ ಈ ಪುಸ್ತಕನ ಓದಿ ಧನ್ಯರಾಗಿ. Thanks for watching. ಧನ್ಯವಾದಗಳು.